ಅವ್ರ ಮೇಲೆ ಗುಂಡು ಹಾರಿಸಿ ಲಾಠಿ ಚಾರ್ಜ್ ಮಾಡಿ ಸುಮಾರು 270 ಜನ ರೈತರು ಆ ಧರಣಿ ಮಾಡುವಂತ ಸಂದರ್ಭದಲ್ಲಿ ಪ್ರಾಣ ಕಳ್ಕೊಂಡ್ರು ಕೂಡ ಸೌಜನ್ಯಕ್ಕೆ ಒಂದು ದಿನ ಪ್ರಧಾನಮಂತ್ರಿಗಳು ರೈತರನ್ನ ಮಾತಾಡಿಸಲಿಲ್ಲ. ಇವೆಲ್ಲ ಈ ಬಾರಿ ನಿರುದ್ಯೋಗದ ಸಮಸ್ಯೆ, ರೈತರ ಸಮಸ್ಯೆ, ಬೆಲೆ ಏರಿಕೆಯ ಸಮಸ್ಯೆ, ಸಾಮಾನ್ಯ ವರ್ಗದ ಜನಗಳ ಜೀವನದ ಸಮಸ್ಯೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇರೋದು, ಇದೆಲ್ಲದರ ಬಗ್ಗೆ ಹಾಗೂ ಕರ್ನಾಟಕದಲ್ಲಿ ಸತತವಾಗಿ ಕರ್ನಾಟಕಕ್ಕೆ ಆಗ್ತಾ ಇರುವಂತ ಅನ್ಯಾಯ, ಹೆಜ್ಜೆ ಹೆಜ್ಜೆಗೂ ಕೂಡ ಕರ್ನಾಟಕದ ಮೇಲೆ ಅನ್ಯಾಯ ಅಷ್ಟೇ ಅಲ್ಲ, ಒಂದು ರೀತಿ ದ್ವೇಷ ಸಾಧನೆ ಕರ್ನಾಟಕದ ಮೇಲೆ. ಹಣಕಾಸು ಆಯೋಗದ ಅನುದಾನದಲ್ಲಿ ನಮಗೆ ಮೋಸ, GST compensation ಮುಂದುವರೆಸದೆ ಅದರಿಂದ ನಮಗೆ ವಂಚನೆ, ಹಣಕಾಸು ಆಯೋಗದವರು ಕೊಟ್ಟಂತ ವಿಶೇಷ ಅನುದಾನವನ್ನ ಕೇಂದ್ರ ಸರ್ಕಾರ ತಿರಸ್ಕಾರ ಮಾಡಿರ್ತಕ್ಕಂತಹದ್ದು, ಬರ ಪರಿಹಾರ ಹಣ ಕೊಡದೇ ಇರುವಂತಹದ್ದು, ಮೇಕೆದಾಟು ಯೋಜನೆಗೆ ಒಪ್ಪಿಗೆ ಕೊಡದೇ ಇರತಕ್ಕಂತಹದ್ದು, ಅಪ್ಪರ್ ಭದ್ರಾ ಯೋಜನೆಗೆ ನಯಾ ಪೈಸಾ ದುಡ್ಡು ಕೊಡದೇ ಇರುವಂತಹದ್ದು, ಮಹದಾಯಿಗೆ ಅನುಮತಿ ಕೊಡದೆ ಕೊಕ್ಕೆ ಹಾಕಿರ್ತಕ್ಕಂತಹದ್ದು, ಕರ್ನಾಟಕವನ್ನ ಒಂಥರ ಗುರಿಯಿಟ್ಟು ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಕರ್ನಾಟಕದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿಕೊಂಡು ಬಂದಿದ್ದಾರೆ ಇವರು ಬಿಜೆಪಿಯವರು. ಇವೆಲ್ಲ ಸಮ್ಮಿಶ್ರವಾಗಿ ಜನಗಳ ಆಕ್ರೋಶ ಭುಗಿಲೆದ್ದಿದೆ. ಈಗ ಒಂದು ಮೌನ ಕ್ರಾಂತಿ ನಡೆದಿದೆ ಈ ದೇಶದಲ್ಲಿ. ಯಾಕೆಂದ್ರೆ ಬಡವರಿಗೆ ಯಾರಿಗೂ ಮಾತಾಡುವ ಶಕ್ತಿ ಇಲ್ಲ, ಬಡವರ ಧ್ವನಿ ಯಾವ ಮಾಧ್ಯಮದಲ್ಲೂ ಇವತ್ತು ಕೇಳಿಸ್ತಾ ಇಲ್ಲ. ಆದ್ರೆ ಬಡವರಿಗೆ ಇರುವ ಅವಕಾಶ ಓಟು ಒತ್ತೋದ್ರ ಮುಖಾಂತರ ಸರ್ಕಾರಗಳನ್ನ ಇಳಿಸುವಂತಹದ್ದು, ಹತ್ತಿಸುವಂತಹದ್ದು. ಆ ಒಂದು ಪ್ರಕ್ರಿಯೆ ಇವತ್ತು ದೇಶದಾದ್ಯಂತ ನಮಗೆ ಕಂಡು ಬರ್ತಾ ಇದೆ. ನಮ್ಮ ವರದಿಗಳ ಪ್ರಕಾರ ಇವತ್ತು ದೇಶದ ಎಲ್ಲಾ ರಾಜ್ಯಗಳಲ್ಲೂ, ಉತ್ತರ ಭಾರತದಲ್ಲಿನೇ ಬಿಜೆಪಿಯ ಸಂಖ್ಯೆ 40 ಕಡಿಮೆ ಆಗುತ್ತೆ ಅನ್ನುವಂಥ ನಿಖರವಾದಂಥ ಖಚಿತವಾದಂಥ ಮಾಹಿತಿನೂ ಇದೆ. ಬಹುತೇಕ ಎಲ್ಲಾ ರಾಜ್ಯಗಳಲ್ಲಿ ಬಿಜೆಪಿಯ ಸಂಸದರ ಸಂಖ್ಯೆ ಕಡಿಮೆ ಆಗುತ್ತೆ ಅಂತೇಳಿ ಅವರಿಗೂ ಬಹುಶಃ ಈ ಮಾಹಿತಿ ಸಿಕ್ಕಿ ಹತಾಶರಾಗಿ ಇವತ್ತು ಮತ್ತೊಮ್ಮೆ ಸಮಾಜವನ್ನ ಒಡೆಯುವಂತಹ ದ್ವೇಷದ ರಾಜಕೀಯಕ್ಕೆ ಮತ್ತೆ ಈಗ 3-4 ದಿನಗಳಿಂದ ಇಳಿದಿದ್ದಾರೆ. ಆದ್ರೆ ನಾನು ತಮಗೂ ಮನವಿ ಮಾಡ್ತೇನೆ, ಆದ್ರೆ ಬಹುಶಃ ನಿಮಗೂ ನಮಗೂ ಮೀರಿದಂತಹ ಸಾಮಾನ್ಯ ಜ್ಞಾನ ಈ ದೇಶದ ಬಡವರಿಗೆ ಇದೆ, ರೈತರಿಗೆ ಇದೆ, ದುಡಿಯೋ ವರ್ಗಕ್ಕೆ ಇದೆ. ಅವರಿಗೆ ಬೇಕಾಗಿರೋದು ಹೊಟ್ಟೆಪಾಡಿನ ವಿಷಯಗಳು, ಬದುಕಿನ ವಿಷಯಗಳು ಬಿಟ್ರೆ ಬರೀ ದ್ವೇಷದಿಂದ ಹೊಟ್ಟೆ ತುಂಬೋದಿಲ್ಲ ಅನ್ನುವಂಥ ಸಾಮಾನ್ಯ ಪ್ರಜ್ಞೆ ಈ ದೇಶದ ಜನಗಳಿಗೆ ಇದೆ.
ಕೆಲವರನ್ನ ಕೆಲವು ದಿನ ಯಾಮಾರಿಸಬಹುದು, ಎಲ್ಲರನ್ನ ಎಲ್ಲಾ ದಿನಾನೂ ಕೂಡ ಯಾಮಾರಿಸಲಿಕ್ಕೆ ಆಗೋದಿಲ್ಲ. ಆ ಕಾಲಘಟ್ಟ ದೇಶದಲ್ಲಿ ಇವತ್ತು ಬಂದಿದೆ. ಇವರೇನು ಮತ್ತೊಮ್ಮೆ ದ್ವೇಷದ ರಾಜಕೀಯವನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ, ಅದು ಫೇಲ್ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ನಾವು ಏನೇ ಇದ್ರೂ ಕೂಡ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ ಈ ಭಾಗದಲ್ಲಿ ರೈತರು, ನಮ್ಮ ಬದುಕು ಒಬ್ಬರ ಮೇಲೆ ಮತ್ತೊಬ್ಬರ ಬದುಕು ಅವಲಂಬಿತವಾಗಿದೆ. ನಾವು ಎಲ್ಲಾ ವರ್ಗದ ಜನ ನಾವು ಒಂದುಗೂಡಿ ಬದುಕ್ತಾ ಇದ್ದೇವೆ. ಅದು ಹಿಂದೂ ಇರ್ಬೋದು, ಮುಸಲ್ಮಾನರು ಇರ್ಬೋದು, ಬೇರೆಯವರು ಇರ್ಬೋದು, ಹಾಗೆ ಒಕ್ಕಲಿಗರು ಇರ್ಬೋದು, ಕುರುಬರು ಇರ್ಬೋದು, ದಲಿತರಿರ್ಬೋದು, ಬಣಜಿಗರು ಇರ್ಬೋದು, ನಾವೆಲ್ಲರೂ ಕೂಡ ಕೂಡಿ ಬದುಕಿದರೆ ಮಾತ್ರ ಈ ಭಾಗದಲ್ಲಿ ನಾವು ಸುಧಾರಣೆ ಕಾಣಲಿಕ್ಕೆ ಸಾಧ್ಯ. ಇವತ್ತು ಚುನಾವಣೆಗೋಸ್ಕರ ನಾವು ಸಮಾಜದಲ್ಲಿ ಒಡಕು ಮೂಡಿಸ್ತಕ್ಕಂಥದ್ದು ಕೂಡ ಸರಿಯಲ್ಲ. ಅದರಲ್ಲೂ ವಿಶೇಷವಾಗಿ ಒಕ್ಕಲಿಗ ಸಮಾಜದ್ದು ಬಹಳ ಹೆಚ್ಚಿನ ಜವಾಬ್ದಾರಿ ಈ ಭಾಗದಲ್ಲಿ ಇದೆ. ಯಾಕೆಂದ್ರೆ ಕಾಲದಿಂದಲೂ ಕೂಡ ಊರುಗಳಲ್ಲಿ ಊರಿನ ಯಜಮಾನ್ತನ ಮಾಡುವುದಾಗ್ಲಿ, ಊರನ್ನ ನಾಯಕತ್ವ ವಹಿಸ್ಕೊಳ್ಳೋದಾಗ್ಲಿ, ಊರನ್ನ ಮುನ್ನಡೆಸ್ತಕ್ಕಂಥದ್ದಾಗ್ಲಿ ಅನೇಕ ಗ್ರಾಮಗಳಲ್ಲಿ ಒಕ್ಕಲಿಗ ಸಮಾಜದವರು ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ನೀವು ಒಕ್ಕಲಿಗರ ಇತಿಹಾಸವನ್ನ ನೋಡಿದ್ರೆ ಅದು ಕೆಂಪೇಗೌಡರ ಕಾಲ ಇರ್ಬೋದು ಅಥವಾ ಒಂದು ಊರಿನ ಪಟೇಲನ ನಡವಳಿಕೆ ಇರ್ಬೋದು, ಯಾವತ್ತೂ ಕೂಡ ಅವರು ಎಲ್ಲಾ ಜಾತಿಯವರನ್ನ ಜೊತೆಗೆ ತೆಗೆದುಕೊಂಡು ನಾಯಕತ್ವ.